ನೀನು ಅವಾಗಲೇ ನೀನು ಕ್ಯಾಮ್ರಾ ಇದನ್ನ ತರ ಬಿಟ್ಟು ನೀನು ತಗ ಒಂದು ಫೋಟೋಗ್ರಾಫರ್.
ಬಸವರಾಜನೇ ಪ್ರಿನ್ಸಿಪಾಲ್ ಮಾಡ್ಬಿಡೋದು. ನೋಡಿ ನೋಡಿ ಕೊನೆಗೆ ಇನ್ನೇನ್ ಮಾಡೋದು? ನೋಡಲ್ಲಿ ಅವರು ಆದ ತಕ್ಷಣ ಚೇರ್ ತಗೊಂಡೋಗ್ಬಿಟ್ರು.
ಅಲ್ಲೇ ಇದೆ, ಅಲ್ಲೇ ಇದೆ.
ಇಲ್ಲಿರವ ನೀವು ಯಾರ ನಾಲ್ಕೈದು ಜನ ಇರ್ಬೇಕಲ್ಲಿ.
ಇಲ್ಲ, ಅಲ್ಲೇ ನಿಲ್ಸಿನಿ ಎಲ್ಲಾರು.
ಅಲ್ಲ, ಇಲ್ಲಿ ಬರ್ಬೇಕು ಅವ್ರು ಆಮೇಲೆ. ಇವತ್ತು S R S international public ಶಾಲೆಯ ವಾರ್ಷಿಕೋತ್ಸವ ಸಮಾರಂಭ ನಡೀತಾ ಇದೆ. ಈ ಸಮಾರಂಭಕ್ಕೆ ಕೇಂದ್ರ ರೈಲ್ವೆ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣನವರು ಹಾಗೂ ಇಸ್ರೋ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಕಿರಣ್ ಕುಮಾರ್ ಅವರು ಹಾಗೂ ನಮ್ಮ ಸ್ಥಳೀಯ ಶಾಸಕರಾಗತ್ತಂಥ ಷಡಕ್ಷರಿ ಅವರು, ಶ್ರೀ ಎಮ್ ಎಲ್ ಸಿ ಶ್ರೀನಿವಾಸ್ ಅವರು, ಇನ್ನೂ ಮುಂತಾದ ಗಣ್ಯ ವ್ಯಕ್ತಿಗಳೆಲ್ಲ ಬರ್ತಾ ಇದ್ದಾರೆ. ಕಾರ್ಯಕ್ರಮ ಭಾಳಷ್ಟು ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆ ಈ ಭಾಗದ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡುವಂಥದ್ದು ನಮ್ಮ ಉದ್ದೇಶ ಆಗಿದೆ. ನಮ್ಮ ಶಾಲೆಯಲ್ಲಿ I C S ಸಿಲೆಬಸ್ಸನ್ನು ಹೋದ ವರ್ಷ ನಾವು ಅಫಿಲಿಯೇಷನ್ ಮಾಡ್ಕೊಂಡು ಮಾಡಿಕೊಳ್ಳಲಾಗಿದೆ. ಆದ್ದರಿಂದ ಹೆಚ್ಚಿನ ಜನರು ಶಾಲೆಯಲ್ಲಿ ಓದಲಿಕ್ಕೆ ಆಸಕ್ತಿ ತೋರಿಸ್ಬೇಕು, ತಾವೆಲ್ಲ ಬರಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ಳಿ.